ಮೊದಲಿಗೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ಮತ್ತು ನಮ್ಮ ಹಿರಿಯ ಅಧಿಕಾರಿ ಆದಂತಹ ಮೇಡಮ್ ಅರುಂಧತಿ ಮೇಡಮ್ ಅವ್ರಿಗೂ ನಮಸ್ಕಾರ ಹೇಳ್ತಾ ನನ್ನ ಮಾತುಗಳನ್ನ ಶುರು ಮಾಡ್ತೀನಿ. Happy Children's Day. ಎಲ್ಲ ಜೋಶ್ ಕಡಿಮೆ ಇದೆ, ಜೋರಾಗಿ ಮಾತಾಡಬೇಕು. Happy Children's Day. Thank you. ಇವತ್ತು ನವೆಂಬರ್ 18ನೇ ತಾರೀಕು ಅಲ್ವಾ? ಇವತ್ತು ಇಂಟರ್ನ್ಯಾಷನಲ್ ಅಬ್ಯೂಸ್ ಆಗಬಾರ್ದು, ಯಾವುದೇ ರೀತಿ ಸೆಕ್ಷುವಲ್ ಅಬ್ಯೂಸ್ ಆಗಬಾರ್ದು ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಅನ್ನೋ ಒಂದು ದಿನ. ಸೊ ಈ ಇಂಟರ್ನ್ಯಾಷನಲ್ ದಿನಾಚರಣೆ ಸೆಕ್ಷುವಲ್ ಅಬ್ಯೂಸ್ ಇಂದ ನಾವು ಪ್ರೊಟೆಕ್ಟ್ ಆಗಿ ಇರಬೇಕು ಅನ್ನೋ ದಿನದಲ್ಲಿ ನಾವು ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನೀವು ಬೆಳಿಗ್ಗೆಯಿಂದ ಜಾಥಾ ಮಾಡಿದ್ದೀರಾ, ಪಬ್ಲಿಕ್ ರೋಡಲ್ಲೆಲ್ಲ ಬಂದು ಜಾಥಾ ಮಾಡಿಕೊಂಡು awareness ಎಲ್ಲ ಕೊಟ್ಟಿದ್ದೀರಾ, ಪೊಲೀಸ್ ಜೊತೆ ಎಲ್ಲ ಓಡಾಡಿದ್ದೀರಾ ಅಲ್ವಾ? ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಸೊ ಅದನ್ನ ನೋಡಿ ನಾನು ವಿಡಿಯೋಸ್ ಎಲ್ಲ ನೋಡಿ, ಫೋಟೋ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ಮಿಂದ ಎಷ್ಟೋ ಜನ ಮಕ್ಕಳು ಕೂಡ ನೀವು ರೋಡಲ್ಲಿ ಹೋಗ್ಬೇಕಾದ್ರೆ, ಜಾಥಾ ಮಾಡ್ಬೇಕಾದ್ರೆ ಎಲ್ಲರೂ ನೋಡಿ ಮಕ್ಳಿಗಿರೋ ರೈಟ್ಸ್ನ ತಿಳ್ಕೊತಾರೆ, ಚೈಲ್ಡ್ ಹೆಲ್ಪ್ ಲೈನ್ ಬಗ್ಗೆ ತಿಳ್ಕೊಂಡಿರ್ತಾರೆ, ಪಬ್ಲಿಕ್ ಕೂಡ ತಿಳ್ಕೊಂಡು ಯಾವ್ದಾದ್ರೂ ಮಕ್ಕಳಿಗೆ ಸಹಾಯ ಬೇಕು ಅಂದ್ರೆ ಆ ನಂಬರ್ಗೆ ಫೋನ್ ಮಾಡಿ ಮುಂದೆ ಕೂಡ ಸಹಾಯ ತಗೋಬೋದು ಅಲ್ವಾ? ಸೊ ನಿಮ್ಮ ಇವತ್ತಿನ ದಿನದ ಕಾರ್ಯಕ್ರಮಗಳನ್ನೆಲ್ಲ ನಾವು ನೋಡ್ಲಿಕ್ಕೆ ನಾವೆಲ್ಲರೂ ಬಂದಿದ್ದೀವಿ, ರೋಟರಿಯಿಂದ ಬಂದಿದ್ದೀವಿ, ನಮ್ಮ ಹೆಡ್ ಆಫೀಸಿಂದ ನಮ್ಮ ದೊಡ್ಡ ಅಧಿಕಾರಿಗಳು ಬಂದಿದ್ದಾರೆ, ಮತ್ತೆ ನಾವು ನಮ್ಮ ಟೀಮ್ ಎಲ್ಲ ಬಂದಿದ್ದಾರೆ, ನಮ್ಮ DCPO ಆಫೀಸಿಂದ ಕೆಲಸ ಮಾಡೋ ಸ್ಟಾಫ್ ಎಲ್ಲ ಬಂದಿದ್ದೀವಿ, ಮತ್ತೆ 4 ಸಂಸ್ಥೆಗಳು ಕೂಡ ಇದ್ದೀವಿ. ಒಂದು SOS, ಬಾಲಯೇಸು ಭವನ, ಎಬಿನೇಜರ್ ಮತ್ತೆ ಬೆತಲ್ ಹೋಮ್. ಈ ಸಂಸ್ಥೆಗಳು ಎಲ್ಲರೂ ಸೇರಿ ಒಗ್ಗಟ್ಟಲ್ಲಿ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇರೋದು ತುಂಬಾ ಖುಷಿ ವಿಚಾರ. ಈ ಒಗ್ಗಟ್ಟು ಯಾವಾಗ್ಲೂ ಇರ್ಲಿ, ಎಲ್ಲ ಮಕ್ಕಳಿಗೂ ಒಂದು ಅವಕಾಶ ಸಿಗುತ್ತೆ, ಎಲ್ಲ ಮಕ್ಳ ಜೊತೆ ಮಿಂಗಲ್ ಆಗಿ ಯಾವ ರೀತಿ ಬೆರೆತು ಪ್ರೋಗ್ರಾಮ್ಸ್ನ ಮಾಡಬೇಕು ಅನ್ನೋದು ಕೂಡ ಮಕ್ಕಳು ಕಲಿತಾರೆ. ಒಂದು ಹೆಲ್ದಿ ಕಾಂಪಿಟೇಷನ್ ಅಲ್ಲಿ ಅವರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಎಲ್ರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇನ್ನೂ ಸಾಕಷ್ಟು ಜನಗಳು ನಿಮ್ಗೆ ವಿಶ್ ಮಾಡೋರಿದ್ದಾರೆ, ಭಾಷಣ ಮಾಡಲ್ಲ, ವಿಶ್ ಮಾಡ್ತಾರೆ. ಸೊ ವಿಶ್ ಮಾಡಿ ನಿಮ್ಮ ಎಜುಕೇಶನ್ಗೆ ಮತ್ತೆ ನಿಮ್ಮ ಕೆರಿಯರ್ಗೆ, ನಿಮ್ಮ ಲೈಫ್ಗೆ ಎಲ್ಲರೂ ವಿಶ್ ಮಾಡ್ತಾರೆ. ಸೊ ದಯವಿಟ್ಟು ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಯಾರೋ ಫಸ್ಟ್ ಬೆಂಚಲ್ಲೇ ನಿದ್ದೆ ಮಾಡ್ತಾವ್ರ ಮೇಡಮು.
ಸೊ ಅದಕ್ಕೆ ಎಲ್ಲರನ್ನೂ ಅಲರ್ಟ್ ಆಗಿ ಕೇಳಿಸ್ಕೊಂಡು ಈ ದಿನನ ಎಂಜಾಯ್ ಮಾಡಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನನ್ನ ಇನ್ವೈಟ್ ಮಾಡಿದಂತಹ ಚಂದ್ರಸೇನ್ ಸರ್ಗೂ ಮತ್ತೆ ಎಲ್ಲ ಸಂಸ್ಥೆಗಳ ಮುಖ್ಯಸ್ಥರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you so much, all the best. Thank you, thank you.